ಮಾಡ್ತಾ ಇದ್ದಾರೆ.
ಟೀಮ್ ಅಂತ.
ನೋಡಿ, ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಈ ಸರ್ಕಾರದ ವಿರುದ್ಧವಾಗಿ ಆರೋಪವನ್ನ ಮಾಡ್ಲಿಕ್ಕೆ ಅವ್ರಿಗೆ ಬೇರೆ ಏನು ಕಾರಣಗಳು ಇರಲಿಲ್ಲ ಬಿಜೆಪಿ ಅವ್ರಿಗೆ. ಯಾಕಂತಂದ್ರೆ ಸರ್ಕಾರ ಬಂದಾಗ್ನಿಂದ ಬೀಳುತ್ತೆ ಅಂತ ಹೇಳ್ತಾ ಇದ್ರು. ನೂರ ಮೂವತ್ತಾರು ಜನ ಗೆದ್ದು ಬಂದದ್ ಬಂದಾಗ್ನಿಂದ ಈ ಸರ್ಕಾರ ಬೀಳುತ್ತೆ ಅಂತ ಹೇಳ್ತಾ ಇದ್ರು. ಅದು ಸಾಧ್ಯ ಆಗ್ಲಿಲ್ಲ. ಗ್ಯಾರಂಟಿ ಮಾಡೋದಿಲ್ಲ, ಗ್ಯಾರಂಟಿಗಳನ್ನ ಆ, ಆ, ಅನುಷ್ಠಾನ ಮಾಡೋದಿಲ್ಲ ಅಂತ ಹೇಳಿದ್ರು, ಅದನ್ನು ಮಾಡಿದ್ರು. ನಾಲ್ಕ್ ತಿಂಗಳ ನಡೆಸ್ತಾರೆ ಅಂತ ಹೇಳಿದ್ರು, ಅದನ್ನು ನಡೆಸ್ ತೋರ್ಸಿದ್ರು. ಹದಿನೈದು ಜನ ಇಪ್ಪತ್ ಜನ ಆಪರೇಷನ್ ಕಮಲ ಅಂತ. ಅಂದ್ರೆ ಇವ್ರಿಗೆ ಆರೋಪ ಮಾಡೋದ್ರಲ್ಲಿ ಏನು ಉಳಿದಿಲ್ಲ. ಎಲ್ಲಾ ರೀತಿಯಾದಂತ ಅನುಕೂಲಗಳನ್ನ ರಾಜ್ಯದ ಜನತೆಗೆ ನಾವು ಮಾಡ್ತಾ ಇದೀವಿ. ಸೊ ಮುಂಚೆಯಿಂದಲೂ ಇವ್ರದೊಂದು ಅಜೆಂಡಾ ಕೋಮು ಸೌಹಾರ್ದತೆಯನ್ನ ಕೆಡಿಸಿ ಮಾಡುವಂಥದ್ದು. ಈ ಘಟನೆಗಳನ್ನ ನಾವು ಇಷ್ಟೇ ನಾವ್ ಹೇಳೋದು, ಲಾನ್ನ ಯಾರು ಕೈಯಲ್ಲಿ ತೆಗೆದುಕೊಳ್ಬಾರ್ದು ಯಾವುದೇ ಸಮಾಜದಲ್ಲಿ, ಅದನ್ನ ನಾವು ಖಂಡಿಸ್ತೀವಿ.
ಅದು ಒಂದು ಕಡೆ ಪಾಕಿಸ್ತಾನ ಜಿಂದಾಬಾದ್ ಹೇಳಿರುವಂತದ್ದು ಮತ್ತು ನಾನು ಇನ್ನೊಂದು ಜನ್ಮದಲ್ಲಿ ಮುಸಲ್ಮಾನ ಹುಟ್ಟುತ್ತೇನೆ ಹಾಗೆ ಹುಟ್ಟುತ್ತೇನೆ ಅಂತ ಶಾಸಕರೇ ಹೇಳುವಂಥದ್ದು ಮುಜುಗರ ತರ್ತಾ ಇಲ್ವಾ?
ನೋಡಿ, ಒಂದ್ ಮಾತನ್ನ ಹೇಳ್ತೀನಿ, ನಾವ್ ಯಾವುದೇ ಸಮಾಜದಲ್ಲಿ ನಾವು ಜನ್ಮಿಸಿದ್ರು ಇದನ್ ಮಾಡಿದ್ರು ಕೂಡ ನಾವು ಅನ್ಯ ಸಮಾಜವನ್ನ ಪ್ರೀತಿಸುವಂತವ್ರಾಗಿರ್ಬೇಕು. ಅದನ್ನ ನಮ್ಮ ಸಂಸ್ಕೃತಿ ನಮ್ಮ ದೇಶದಲ್ಲಿ ಒಂದೇ ಅಂದ್ರೆ ಮಾತರಂ ಅನ್ನುವಂಥದ್ದು ನಿಮ್ಮನ್ನ ಹಿಡ್ಕೊಂಡು ನಮಗೆಲ್ಲ ಹೇಳ್ತಾರೆ. ಬಟ್ ಅವ್ರು ಯಾವ ಸಂದರ್ಭದಲ್ಲಿ ಅದನ್ನ ಯಾವ ಕಾರಣಕ್ಕೆ ಮಾತನಾಡ್ತಾರೆ ಅನ್ನೋದು ನನಗೂ ಗೊತ್ತಿಲ್ಲ. ನಾನು ಕೂಡ ಹೊರಗಡೆ ಟೂರ್ ಮೇಲೆ ಇದ್ದೀನಿ. ಬಟ್ ಇನ್ನೊಂದು ತಾವೇನ್ ಹೇಳಿದ್ರಿ, ಯಾವ್ದೋ ಜಿಂದಾಬಾದ್ ಅಂತ, ಅದನ್ನ ಆ ಹೆಸರನ್ನ ಹೇಳಲಿಕ್ಕೂ ಕೂಡ ನಮ್ಮ ಮೈಯೆಲ್ಲ ಉರಿಯುತ್ತೆ. ಯಾಕಂದ್ರೆ ಅದು ನಮ್ಮ ವೈರಿ ರಾಷ್ಟ್ರ. ಅದ್ರ ಬಗ್ಗೆ ನಮ್ಗೆ ಆ ನಿರ್ದಾಕ್ಷಿಣ್ಯವಾಗಿ ಅದು ಯಾರೇ ಆ ರೀತಿ ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ಅವನ ಮೇಲೆ ಕಠಿಣವಾದಂತ ಆ, ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ನಾನು ಕೂಡ ಆಗ್ರಹ ಮಾಡ್ತೀನಿ.
ಇನ್ನು ಸಿ ಟಿ ರವಿ ಅವರ ಮೇಲೆ ಎಫ್ I R ಆದ್ರೂ ಕೂಡ ಒಂದು ಇಶ್ಯೂ ಅಂತ ಹೇಳಿ ಈಗ ಆರ್ ಅಶೋಕ್ ಅವರು ಇದು ಮಾತಾಡ್ತಾ ಇದ್ದಾರೆ ಅವರ ದ್ವೇಷಪೂರಿತ ಭಾಷಣದ ಬಗ್ಗೆ.
ಅವ್ರ ಅವ್ರ ಅವರು ದ್ವೇಷಪೂರಿತ ಭಾಷಣ ಮಾಡಿದ್ರೆ ಅದನ್ನ ಅಸೆಂಬ್ಲಿನಲ್ಲೇ ನಾವು ಶಾಸನವನ್ನ ತೆಗೆದುಕೊಂಡು ಬಂದ್ವಿ. ಅದು ಯಾರೇ ಆಗ್ಲಿ, ಅದು ಬಿಜೆಪಿಯವರು ಕಾಂಗ್ರೆಸ್ನವ್ರು, ನಾಳೆ ಕಾಂಗ್ರೆಸ್ನವ್ರು ಮಾತಾಡಿದ್ರೆ ನಮಗೂ ಬರುತ್ತಲ್ಲ, ನಮಗೂ ಬರುತ್ತಲ್ಲ. ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಯಾರಿಗೂ ಸ್ಪೆಸಿಫಿಕ್ ಆಗಿ ಯಾರಿಗೂ ಮಾಡ್ಲಲ್ಲ. ನೀವು ಸಮಾಜದಲ್ಲಿ ನೀವು ಶಾಂತಿಯನ್ನ ಕದಡುವಂತ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಮೇಲೆ ಎಫ್ I R ಆಗುತ್ತೆ. ನಾಳೆ ನಾ ಕೆಲಸ ಮಾಡಿದ್ರೆ ನನ್ ಮೇಲೆ ಎಫ್ I R ಆಗುತ್ತೆ.
ಭಾನು ಮುಷ್ತಾಕ್ ಅವರ ವಿಚಾರ ಎಲ್ಲಿವರೆಗೆ ಬಂತು ಮೇಡಮ್? ಈಗ ಅವರ ವಿರೋಧ ಇನ್ನು ಮುಂದುವರೆದಿದೆ ಕೋರ್ಟ್.
ಅಲ್ಲ ರೀ, ಇದ್ರ ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ಬಹಳಷ್ಟು ಸಾರಿ ಮಾಧ್ಯಮದ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ಅದರ ನಂತರ ನಾನ್ ಕರೆದೆ.
ಮೇಡಮ್, ಧರ್ಮಸ್ಥಳ ದಿನಕ್ಕೊಂದು ದಿನಕ್ಕೊಂದು ಪ್ರಕರಣ ತಿರುವು ಪಡ್ಕೊಳ್ತಾ.
ಧರ್ಮಸ್ಥಳದ ಬಗ್ಗೆ
ನಾನು ಲಾಸ್ಟ್ ಟೈಮ್ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಬಂದಾಗ ನಾನು ಒಂದು ಮಾತನ್ನ ತಮ್ಗೆಲ್ಲರಿಗೂ ಹೇಳಿದ್ದೆ. ಇವತ್ತು ನಾನು ಅದೇ ಸ್ಥಳ, ಧರ್ಮಸ್ಥಳ ನಮ್ಮೆಲ್ಲರ ಒಂದು ಆರಾಧ್ಯ ಸ್ಥಳ, ನಾವು ಆರಾಧನೆ ಮಾಡುವಂತ ಬಹಳಷ್ಟು ಭಕ್ತಿಯಿಂದ ನಡ್ಕೊಳ್ಳುವಂತ ಒಂದು ಸ್ಥಳ ಅದು. ಅದ್ರ ಬಗ್ಗೆ ಏನೆಲ್ಲ ಷಡ್ಯಂತ್ರ ಆಗಿದೆ ಅದೆಲ್ಲ ಹೊರಗಡೆ ಬರುತ್ತೆ. ಸ್ವಲ್ಪ ಕಾಯಿ,
ಅಂದ್ರೆ ಎಸ್ I T ಸ್ವಲ್ಪ ನಿಧಾನ ಗತಿಯಲ್ಲಿ ಆಗ್ತಾ ಇದೆ ಅಂತ ಅಭಿಪ್ರಾಯ.
ಸ್ವಲ್ಪ ಕಾಯಿರಿ. ಎಸ್ I T ತನ್ನ ಕೆಲಸವನ್ನು ತಾನು ಮಾಡ್ತಾ ಇದೆ. ಏನ್ ಮಾಡ್ತಾ ಇದೆ ಅಂತ ಸಾರ್ವಜನಿಕವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಖಂಡಿತವಾಗ್ಲೂ ಸ್ವಲ್ಪ ದಿನ ಕಾಯ್ದು ತಮಗೆ ಸತ್ಯಾಸತ್ಯತೆ ಎಲ್ಲ ಹೊರಗಡೆ ಬರುತ್ತೆ. Thank you.